Hi friends, welcome back to my YouTube channel LISHU MEDIA Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ಲೈನ ನೋಡಿರ್ತೀರಾ ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಜನ ಹೆಣ್ಮಕ್ಳು ಜೀವನದಲ್ಲಿ ಈ ರೀತಿಯಾಗಿ ಆಗಿರುತ್ತೆ. ಸೊ ಹಂಗಾಗಿ ನನ್ನ ಲೈಫಲ್ಲೂ ಕೂಡ ಆಗಿರೋದ್ರಿಂದ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಇವತ್ತು ಹೇಳೋಣ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಆದರೆ ಏನಂತ ಹೇಳಿದ್ರೆ ಹೆಣ್ಮಕ್ಳೇ ಬಗ್ಗೆನೇ ಕೈ ತೋರಿಸ್ತಾರೆ. ಸೊ ಹಾಗಾಗಿ ನನ್ನ ಒಂದು ಕರಾಳವಾದ ದಿನನೇ ಅದು. ಸೊ ಹಂಗಾಗಿ ಅದ್ರ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ like, share, comment and subscribe my YouTube channel ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ನೇ ಬೇಬಿ ಅಂದರೆ ನನ್ನ ಮಗಳೇನೆ. ಫಸ್ಟ್ ಯಾವುದೇ ರೀತಿಯಾದಂಥ ತೊಂದರೆನೂ ಕೂಡ ಇರಲಿಲ್ಲ ನನಗೆ. ಸೊ ಅವಳು ಹುಟ್ಟಿ ಒಂದೂವರೆ ವರ್ಷ ಆದಮೇಲೆ ನನಗೆ ಮತ್ತೆ ಪ್ರೆಗ್ನೆಂಟ್ ಅನ್ನೋದು ಕನ್ಫರ್ಮ್ ಆಯಿತು. ನನಗೆ ಒಂದೂವರೆ ತಿಂಗಳು ಆದಮೇಲೆ ತುಂಬಾ ಸುಸ್ತಂತ ಅನ್ನಿಸ್ತಾಯಿತ್ತು. ಸೊ ನಾವು ಪಕ್ಕದಲ್ಲೇ ಇರುವಂಥ ಒಂದು ಶಾಪಿಗೆ ಹೋದ್ವಿ. ಸೊ ಅಲ್ಲಿ ಚೆಕ್ ಮಾಡಿಸಿದಾಗ ಅಂದರೆ ಅವರೇ ಹೇಳಿದ್ರು, ಚೆಕ್ ಮಾಡ್ಕೊಬೇಡಿ ನೀವು ಮನೆಗೆ ಹೋಗಾದ್ಮೇಲೆ ಅಂತ ಹೇಳಿದ್ರು. ಸೊ ಹಂಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸೊ ನಾವು ಮನೆಗೆ ಬಂದಾದಮೇಲೆ ಚೆಕ್ ಮಾಡಿಕೊಂಡೆ ನನ್ನ ಮ ಬೆಳಗ್ಗೆ ಮಾರ್ನಿಂಗ್. ಸೊ ಹಂಗಾಗಿ ಅವಾಗ ಕನ್ಫರ್ಮ್ ಅಂತ ಗೊತ್ತಾಯಿತು ನನಗೆ. ಸೊ ನಾನು ನನ್ನ ಮಗಳು ಇನ್ನು ಚಿಕ್ಕ ಚಿಕ್ಕೋಳಲ್ವಾ, ಒಂದೂವರೆ ವರ್ಷ ಅಲ್ವಾ, ಆ ಥರ ಒಂದು ಸ್ವಲ್ಪ ಒಂದು ಸೆಕೆಂಡ್ ನಾನು ಯೋಚನೆ ಮಾಡಿದೆ. ಅದಾದ ನಂತರ ಮನೇಲಿ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದರು. ನಾವು ಚೆನ್ನಾಗಿದ್ದಾಗಲೇ ಆಗಲಿ ಇನ್ನೊಂದು ಅಂತ ಎಲ್ಲ ತುಂಬಾ ಖುಷಿಯಾಗಿದ್ದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ನೆಕ್ಸ್ಟ್ ನಾವು ಹಾಸ್ಪಿಟಲೆಲ್ಲ ಹೋಗಬೇಕು, ಚೆಕಪ್ ಎಲ್ಲ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆಲ್ಲ ಹೋದ್ವಿ. ಚೆಕಪ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಬ್ಲಡ್ ಚೆಕಪ್ ಎಲ್ಲದನ್ನು ಕೂಡ ಮಾಡ್ಕೊತಾರೆ ಅವರು. ಸೊ ಹಂಗಾಗಿ ನನಗೆ ಅವಾಗ ಗೊತ್ತಾಯಿತು ನನಗೆ ಥೈರಾಯ್ಡ್ ಇದೆ ಅಂತ ಹೇಳ್ಬಿಟ್ಟು. ಫಸ್ಟ್ನೇದ್ರಲ್ಲಿ ನನಗೇನು ಥೈರಾಯ್ಡ್ ಏನಿರಲಿಲ್ಲ. ಸೊ ಎರಡನೇದ್ರಲ್ಲಿ ನನಗೆ ಥೈರಾಯ್ಡ್ ಇದೆ ಅಂತ ಹೇಳ್ಬಿಟ್ಟು ಬಂತು. ಅದಾದ ನಂತರ ಟ್ಯಾಬ್ಲೆಟು ಕೂಡ ಕೊಟ್ಟರು ನನಗೆ, twenty five M G tablet ಕೂಡ ಕೊಟ್ಟರು. ಅದನ್ನು ಕೂಡ ನಾನು ತಗೋತಾ ಇದ್ದೆ. ಸೊ ಅದಾದ ನಂತರ ನನಗೆ ಅಷ್ಟೊಂದು ವಾಮಿಟ್ ಏನಿರಲಿಲ್ಲ. ತುಂಬಾ ಸುಸ್ತು ಅಂತ ಅನ್ಸೋದು, ಆಯಾಸ ಅಂತ ಅನ್ಸೋದು, ಹೊಟ್ಟೆ ಒಳಗೆ ತುಂಬ ಸಂಕಟ ಅಂತ ಅನ್ಸೋದು ಅಷ್ಟೇ. ಕರೆಕ್ಟಾಗಿ ನನಗೆ ನಾಲ್ಕು ತಿಂಗಳು ಕೂಡ ಆಯಿತು. ಅಲ್ಲಿ ತನಕ ನನಗೆ ಏನೂ ಕೂಡ ತೊಂದರೆ ಇರಲಿಲ್ಲ, ಯಾವುದೇ ರೀತಿಯ ಏನೂ ಕೂಡ ತೊಂದರೆ ಇರಲಿಲ್ಲ. ನಾಲ್ಕು ತಿಂಗಳು ಆದಮೇಲೆ ಭಾನುವಾರ ಒಂದಿನ ಸೊ ಇದ್ದಕ್ಕಿದ್ದಂತೆಯೇ ನನಗೆ ಬ್ಲೀಡಿಂಗ್ ಆಗೋದಕ್ಕೆ ಶುರುವಾಯಿತು. ಸೊ ಏನಕ್ಕೆ ಆಗ್ತದೆ ಅಂತ ಹೇಳ್ಬಿಟ್ಟು ನನಗೆ ಏನು ಗೊತ್ತಿಲ್ಲ. ನನಗೆ ಫಸ್ಟ್ನೇದ್ರಲ್ಲಿ ಆ ಥರ ಏನಿರಲಿಲ್ಲ ಅಲ್ವಾ. ಸೊ ಈಗ ಏನಕ್ಕೆ ಎರಡನೇದ್ರಲ್ಲಿ ಹಿಂಗೆ ಆಗ್ತದೆ, ಇದ್ದಕ್ಕಿದ್ದಂತೆ ಏನಕ್ಕೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾನು ಇದೇ ರೂಮಲ್ಲಿ ಕೂತ್ಕೊಂಡು ಅರ್ಧ ಗಂಟೆ ಯೋಚನೆ ಮಾಡಿದ್ದೀನಿ. ನಾನು ಹೆಂಗೆ ಹೇಳಲಿ, ಯಾರ ಹತ್ರ ಹೇಳಲಿ, ಏನಾದರೂ ಹೇಳಿದ್ರೆ ಆ ಕಡೆಯಿಂದ ರಿಯಾಕ್ಷನ್ ಯಾವ ಥರ ಬರುತ್ತೆ ನನಗೆ, ಏನಾದ್ರು ಬೈತಾರ ನನಗೆ, ಏನು ಅನ್ಬಿಡ್ ಅನ್ಬಹುದು ನನಗೆ ಅಂತ. ಅದು ನಾಲ್ಕು ತಿಂಗಳಾಗಿದೆ, ಈಗ ಹಿಂಗೆ ಆಯ್ತಲ್ಲ, ಏನಾಗಿರ್ಬೋದು, ಏನು ತಿಂದೆ ಏನು ಅಂತ ಕೇಳ್ಬಿಡ್ತಾರ ಅಂತ ಹೇಳ್ಬಿಟ್ಟು ಇದೇ ರೂಮಲ್ಲಿ ಕೂತ್ಕೊಂಡು ನಾನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾನು ಯೋಚನೆ ಮಾಡಿದ್ದೀನಿ, ಹೆಂಗೆ ಹೇಳೋದು ಹೆಂಗೆ ಹೇಳೋದು ಮನೆಯವ್ರಿಗೆ, ಅವ್ರು ಏನಾದರೂ ಹೇಳಿದ್ರೆ ನಾನು ಅದು ಹೆಂಗೆ ತಗೊಳ್ಳೋದು, ಅಷ್ಟು ಭಯ ನನಗೆ ನಡುಗ್ತಾ ಇದೆ, ಜೀವನೇ ನಡುಗ್ತಾ ಇದೆ ನನಗೆ, ಹೆಂಗೆ ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ಅಂದರೂ ಎಷ್ಟು ತನಕ ನಾನು ರೂಮಲ್ಲೇ ಕುತ್ಕೊಂಡು ಕೂತಿದ್ದಲ್ಲೇ ಕೂತ್ಕೊಂಡಿದ್ದೀನಿ ನಾನು, ಎದ್ದು ಕೂಡ ಹೋಗ್ತಾಯಿಲ್ಲ ನನಗೆ ಅಷ್ಟು ಭಯ, ಎದ್ರಿಗೆ ಏನಾಗ್ಬಿಡುತ್ತಪ್ಪ ಅನ್ನೋ ಭಯ ನನಗೆ. ಕೂತಿದ್ದಾನೆ ಹಿಂಗೆ ಕೂತ್ಕೊಂಡಿದ್ದಾನೆ ಕೂತಿದ್ದೀನಿ ನಾನು ಅಂತೂ ಮನ್ಸು ಮಾಡಿದೆ, ಹೇಳೇ ಬಿಡೋಣ, ಎಷ್ಟು ತನಕ ನಾನು ಹೇಳ್ದಲೇ ಇರೋಕ್ಕಾಗುತ್ತೆ, ಹೇಳೇ ಬಿಡೋಣ ಕೊನೆಗೆ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ಅವ್ರನ್ನ ನಮ್ಮ ನಮ್ಮ ಯಜಮಾನ್ರ ಕರೆದ್ಬಿಟ್ಟು ಹೇಳ್ದೆ, ಹಿಂಗೆ ಬ್ಲೀಡಿಂಗ್ ಆಗ್ತಾಯಿದೆ, ನನಗೆ ಏನು ಅಂತ ನನಗೆ ಗೊತ್ತಿಲ್ಲ, ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹೇಳಿದೆ. ಆವಾಗ ಅವ್ರ ಮುಖದಲ್ಲಿ ಒಂದು ಎಕ್ಸ್ಪ್ರೆಷನ್ ಬಂತಲ್ಲ, ಅದಂತೂ ನಿಜವಾಗ್ಲೂ ಹೇಳೋಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ನಾನು ಮಾತಾಡ್ಸ್ತಲೇ ಹೋಗ್ಬಿಟ್ರು ಅವರು, ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು. ಆವಾಗ ಸೀರಿಯಸ್ಸಾಗಿ ನನಗಂತೂ ತುಂಬಾ ಭಯ ಆಗ್ಬಿಡ್ತು. ಅದಾದ ನಂತರ ಹಾಸ್ಪಿಟಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟಲಿಗೆ ಕರ್ಕೊಂಡೋದ್ರೆ ಅವತ್ತು ಭಾನುವಾರ ಬೇರೆ, ನನ್ನ ಒಂದು ಹಣೆ ಬರನೋ ಗ್ರಹಚಾರನೋ, ಅವತ್ತು ಭಾನುವಾರ ಯಾವ ಒಂದು ಶಾಪು ಕೂಡ ತೆಗ್ದಿದ್ರು ಡಾಕ್ಟ್ರು ಡಾಕ್ಟ್ರು ಇದ್ರೂ ನಮ್ಮನ್ನು ನೋಡೋವಂಥ ಡಾಕ್ಟ್ರುಗಳು ಇದ್ದರೆ ಮಾತ್ರನೇ ನಮ್ಮನ್ನು ನೋಡೋದು. ಅಂದರೆ ಪ್ರೆಗ್ನೆಂಟ್ ಅವ್ರನ್ನ ಮತ್ತು ಹಿಂಗೆ ಮೂರು ತಿಂಗಳು ಎರಡು ತಿಂಗಳು ಈ ಥರ ಇದ್ದವ್ರನ್ನ ಯಾರು ಸ್ಪೆಷಲಿಸ್ಟ್ ಇರ್ತಾರೆ ಅಂಥವ್ರು ಅಷ್ಟೇ ನೋಡೋದು, ಮಿಕ್ಕಿದವರು ಯಾರೂ ಕೂಡ ನೋಡೋದಿಲ್ಲ. ಒಂದು ಟ್ಯಾಬ್ಲೆಟ್ನು ಕೂಡ ಕೊಡೋದಿಲ್ಲ. ನಿಜವಾಗ್ಲೂ ಅವಾಗಲೇ ನನಗೆ ಗೊತ್ತಾಗಿದ್ದು ಪ್ರೆಗ್ನೆಂಟ್ ಅವ್ರನ್ನ ನಿಜವಾಗ್ಲೂ ಯಾರೂ ಕೂಡ ನೋಡೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾರು ಕೇಳಿದ್ರು ಕೂಡ ನಾವು ಹಿಂಗೆ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಂಗೆ ಹಿಂಗೆ ಬ್ಲೀಡಿಂಗ್ ಆಗ್ತಿದೆ ಅಂತ ಹೇಳಿದ ತಕ್ಷಣ ಇಲ್ಲ ನಾವು ನೋಡೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಸನಲ್ಲಿ ಎಷ್ಟು ಹಾಸ್ಪಿಟಲ್ ಇದೆ ಅಷ್ಟು ಹಾಸ್ಪಿಟಲ್ನು ಕೂಡ ಸುತ್ತಿದ್ದೀವಿ ಸುತ್ತಿದ್ದೀವಿ. ಮಧ್ಯಾಹ್ನ ಒಂದೂವರೆಲಿ ನನಗೆ ಕ ಚೆನ್ನಾಗಿ ನೆನಪಿದೆ, ಒಂದೂವರೆಗೆ ನಾವು ಒಂದು ಮನೆ ಬಿಟ್ಟವರು ಸಂಜೆ ಆರು ಗಂಟೆ ತನಕ ಊಟ ಗೀಟ ಏನೂ ಇಲ್ಲ. ನನ್ನ ಮಗುನೂ ಕೂಡ ಕರ್ಕೊಂಡು ನಾವು ಸುತ್ತಿದ್ದೀವಿ ಸುತ್ತಿದ್ದೀವಿ ಎಲ್ಲ ಹಾಸ್ಪಿಟಲ್ನು ಕೂಡ ಸುತ್ತಿದ್ದೀವಿ, ಯಾರೂ ಕೂಡ ಇಲ್ಲ. ಸೊ ಅದಾದ್ಮೇಲೆ ನಂತರ ಲಾಸ್ಟಿಗೆ ಮಂಗಳ ಇದು ಮಲ್ನಾಡು ಹಾಸ್ಪಿಟಲ್ ಅಂತ ಇದೆ, ಅಲ್ಲಿ ಒಬ್ಬರು ನರ್ಸ್ ಇದ್ದರು. ಸೊ ಹಂಗಾಗಿ ಅವ್ರು ಹೇಳಿದ್ರು, ನೀವು ಈ ಥರ ಎಲ್ಲ ಸುತ್ತೋದಕ್ಕೆ ಹೋಗಬೇಡಿ ಈ ರೀತಿ ಇದ್ದಾಗ, ಸೊ ನೀವು ಆದಷ್ಟು ಮನೇಲೇ ಮಲ್ಕೊಂಬಿಡಿ, ರೆಸ್ಟ್ ಮಾಡಿಬಿಡಿ, ನೀವು ಬೆಳಗ್ಗೆ ಬಂದು ಸ್ಕ್ಯಾನಿಂಗ್ ಮಾಡಿಸ್ಕೊಬಿಡಿ, ಸುಮ್ಮನೆ ಏನಕ್ಕೆ ಸುತ್ತಕ್ಕೆ ಹೋಗ್ತೀರಾ, ಈಗ ಯಾವ ಡಾಕ್ಟ್ರು ಕೂಡ ಸಿಗೋದಿಲ್ಲ. ಸೊ ಇದ್ದರೆ ನಾನು ಒಬ್ಬರು ಡಾಕ್ಟ್ರಿಗೆ ಹೇಳಿರ್ತೀನಿ ನಾನು ಏನು ಅಂತ ಹೇಳ್ಬಿಟ್ಟು, ನಿಮಗೆ ಫೋನ್ ನಂಬರ್ ಕೊಡಿ, ಬೇಕಿದ್ರೆ ನೀವು ಫೋನಲ್ಲೇ ಮಾತಾಡ್ಕೊಳ್ಳಿ ಇವತ್ತು ನೈಟು ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಮನೆ ಹತ್ರ ಬಂದಾದಮೇಲೆ ಆ ಡಾಕ್ಟ್ರು ನಮಗೆ ಕಾಲ್ ಮಾಡಿದರು, ಏನಾಗ್ತಿದೆ ಅಂತ ಹೇಳ್ಬಿಟ್ಟು, ಈ ಥರ ಬ್ಲೀಡಿಂಗ್ ಆಗ್ತಿದೆ ಅಂತ ಹೇಳಿ ಹೇಳಿದ್ದೆ. ಆಮೇಲೆ ಇನ್ನೇನಾಗ್ತಿದೆ ಅಂತ ಹೇಳಿದ್ರು, ಇನ್ನೇನು ಆಗ್ತಾಯಿಲ್ಲ, ಹೊಟ್ಟೆ ನೋವು ಏನೂ ಕೂಡ ಆಗ್ತಾಯಿಲ್ಲ ಅಂತ ಹೇಳ್ತೀವಿ. ಸರಿ ಆಯಿತು ಬಿಡಿ, ಬೆಳಗ್ಗೆ ಬಂದುಬಿಟ್ಟು ನೀವು ಫಸ್ಟೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಲ್ಕೊಂಡೆ. ನಾನು ಅವತ್ತು ಹೆಂಗೆ ಮಲಗಿದ್ದೀನಿ ಅಂದರೆ ನಿಜ ನಾನು ಹೆಂಗೆ ಮಲ್ಕೊಂಡಿದ್ದೆ ಹಿಂಗೆ ಹಂಗೆ ಸ್ಟ್ರೈಟಾಗೆ ಮಲಗಿದ್ದೀನಿ, ಆ ಕಡೆ ಈ ಕಡೆನೂ ಕೂಡ ನಾನು ಅಲ್ಲಾಡ್ತಾ ಇಲ್ಲ, ಹಂಗೆ ಸ್ಟ್ರೈಟಾಗಿ ಮಲ್ಕೊಂಡಿದ್ದೀನಿ. ಏಕೆಂದರೆ ಮನ್ಸಲ್ಲಿ ಎಷ್ಟು ಒಂದು ಗೊಂದಲ ಇರುತ್ತೆ ಅಂತ ಹೇಳಿದರೆ ಆ ಆ ಥರ ಸಿಚುವೇಶನ್ ಅನುಭವಿಸ್ತಾರಲ್ಲ ಅಂಥ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತು ಏನಾಗಿರ್ಬೋದು, ಯಾಕೆ ಆ ಥರ ಆಗಿರ್ಬೋದು. ಕೆಲವೊಂದು ನನ್ನ ನರ್ಸ್ಗಳು ಹೇಳಿದ್ರು, ಕೆಲವೊಬ್ಬೊಬ್ರಿಗೆ ಹಂಗೆ ಆಗುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಕೆಲವೊಬ್ಬರು ಹೇಳಿದ್ರು ಅಂದರೆ ಬ್ಲೀಡಿಂಗ್ ಆಗುವಾಗ ಅದು ಗಾಜು ಗಾಜು ಥರ ಏನಾದರೂ ಬಿದ್ದರೆ ಅದು ಕನ್ಫರ್ಮ್ ಆಗಿ ಅಬಾರ್ಷನ್ ಆಗಿದೆ ಅಂತ ಹೇಳಿ ಅರ್ಥ, ನೀವು ನೋಡ್ಕೊಳ್ಳಿ ಕರೆಕ್ಟಾಗಿ, ಇವತ್ತು ನೈಟ್ ಇರ್ತೀರಲ್ಲ ನೋಡ್ಕೊಳ್ಳಿ, ಅದು ಗಾಜು ಗಾಜು ಥರ ಅರಳು ಅರಳು ಥರ ಬೀಳ್ಬಾರ್ದಂತೆ, ಅರಳು ಅರಳು ಥರ ಬಿದ್ದರೆ ಅದು ಅಬಾರ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಅದಾದಮೇಲೆ ಏನು ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ರು. ನಿಜವಾಗ್ಲೂ ಅವತ್ತು ರಾತ್ರಿ ಎಷ್ಟು ಸಂಕಟ ಅನುಭವಿಸಿದ್ದೀನಿ ಅಂತ ಹೇಳಿದ್ರೆ ಯಪ್ಪಾ, ಮತ್ತೆ ಬೆಳಗ್ಗೆ ನಾನು ಹೆಂಗೆ ಫೇಸ್ ಮಾಡಲಿ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಹೆಂಗೆ ಮನೆಯವರೆಲ್ಲ ತಡ್ಕೋತಾರೆ, ಹೆಂಗೆ ನಾನು ಹೆಂಗೆ ಯೋಚನೆ ಮಾಡ್ತೀನಿ ಏನು ಎತ್ತ ಅಂತ ಹೇಳ್ಕೊಂಡೆ. ಬೆಳಗ್ಗೆ ಅವತ್ತು ದಿನ ಕಳೆದು ಇನ್ನು ಬೆಳಗ್ಗೆ ಹೋಗ್ತಿದ್ದಂಗೆ ಡಾಕ್ಟ್ರ್ ಹತ್ರ ತೋರಿಸಿದ್ವಿ. ಡಾಕ್ಟ್ರ್ ಹತ್ರ ತೋರಿಸಾದ್ಮೇಲೆ ಅವರು ಫಸ್ಟು ಸ್ಕ್ಯಾನಿಂಗಿಗೆ ಅಂತ ಬರ್ಕೊಟ್ರು. ಸ್ಕ್ಯಾನಿಂಗಲ್ಲಿ ನಿಜ ಸ್ಕ್ಯಾನಿಂಗ್ ರೂಮಲ್ಲಿ ನಾನೇನು ಅಳ್ತಾ ಇದ್ದೀನಿ, ಏನಾಗುತ್ತಪ್ಪ ಏನು ಎತ್ತ ಅಂತ ಹೇಳ್ಬಿಟ್ಟು ನಂಗೆ ಡಾಕ್ಟ್ರ್ ಹತ್ರ ಹೋಗಿ ಕೇಳೋವಷ್ಟು ನಿಜವಾಗ್ಲೂ ನನಗೆ ತಾಳ್ಮೆ ಇರಲಿಲ್ಲ. ಅಲ್ಲೇ ಸ್ಕ್ಯಾನಿಂಗ್ ಅವ್ರನ್ನೇ ಕೇಳಿಬಿಟ್ಟೆ ನಾನು. ಚೆಕ್ ಮಾಡಿದ ತಕ್ಷಣ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲೇ ಬತ್ತಲ್ವ, ಆಗ ಅಲ್ಲೇ ಕೇಳಿಬಿಟ್ಟೆ ನಾನು ಏನಾಗಿದೆ ಅಂತ ಹೇಳ್ಬಿಟ್ಟು. ಅವರು ಅಲ್ಲೇ ಹೇಳಿದ್ರು, ನಿಮ್ಮ ಇಲ್ಲ ಹಾರ್ಟ್ ಬೀಟ್ ನಿಂತೋಗ್ಬಿಟ್ಟಿದೆ, ಅದು ಅದ್ರದ್ದು ಒಂದು ವಾರ ಆಗಿದ್ರೆ ಅದು ಅದು ಹಾರ್ಟ್ ಬೀಟ್ ನಿಂತೇ ಒಂದು ವಾರ ಆಗೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಆ ರಿಪೋರ್ಟ್ ಇಟ್ಕೊಂಡು ನಾನು ಹೆಂಗೆ ನಮ್ಮ ಯಜಮಾನ್ರಿಗೆ ತೋರಿಸ್ಲಿ ಅನ್ನೋ ನಿಜ ಮುಂದಕ್ಕೆ ಹೋಗೋಕ್ಕೆ ನನಗೆ ಗೊತ್ತಾಗ್ತಾಯಿಲ್ಲ, ಹೋಗೋಕ್ಕೆ ನನಗೆ ಆಗ್ತಾಯಿಲ್ಲ. ಅವ್ರಿಗೆ ಹೆಂಗೆ ಹೇಳಲಿ ನಾನು, ಇಲ್ಲ ಹಾರ್ಟ್ ಬೀಟ್ ನಿಂತೋಗಿದೆ ಅಂತ ನಾನು ಹೆಂಗೆ ಹೇಳಲಿ ಅವ್ರಿಗೆ, ಅವ್ರು ಅಷ್ಟು ಖುಷಿಯಾಗಿದ್ದಾರೆ ಅಂತ ಅನಿಸ್ತಿತ್ತು. ಮತ್ತು ಇನ್ನೇನು ಏ ತೋರಿಸ್ದೆ, ಅವ್ರಿಗೆ ಗೊತ್ತಾಯಿತು, ಅವ್ರು ಓದಿದ್ರು ಎಲ್ಲ ಗೊತ್ತಾಯಿತು. ಆಮೇಲೆ ಅವರು ಕೂಡ ಬೇಜಾರು ಮಾಡಿಕೊಂಡ್ರು. ಇನ್ನು ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರ್ ಹತ್ರ ಹೋದಾದ್ಮೇಲೆ ಅವ್ರು ಹೇಳಿದ್ರು, ಚೆನ್ನಾಗೇ ಇತ್ತು ಫಸ್ಟು ಮಗುದು ಹಾರ್ಟ್ ಬೀಟ್ ಇದ್ದಕ್ಕಿದ್ದಂತೆ ನಿಂತೋಗ್ಬಿಟ್ಟಿದೆ, ಅದ್ರ ಬೆಳಗ್ಗೆ ಬೆಳವಣಿಗೆನೂ ಕೂಡ ನಿಂತೋಗಿದೆ, ಮತ್ತು ಅದ್ರದ್ದು ಹಾರ್ಟ್ ಬೀಟು ಕೂಡ ನಿಂತೋಗಿದೆ. ಹಾರ್ಟ್ ಬೀಟೇ ನಿಂತೋದ್ಮೇಲೆ ನಾವೇನು ಕೂಡ ಮಾಡೋದಕ್ಕಾಗಲ್ಲ ಮತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಹೊಟ್ಟೆ ನೋವಿಗೆ ಈಗಿನ ಅಬರ್ಷನ್ ಅಂತ ಹೇಳಿದ್ಮೇಲೆ ಎಷ್ಟು ಹೊಟ್ಟೆ ನೋವಾಗುತ್ತೆ, ಅದು ನನಗೆ ಫೋರ್ ಮಂತಲ್ಲಿ ಆಗಿರೋದು. ಸೊ ಹಂಗಾಗಿ ಟ್ಯಾಬ್ಲೆಟ್ ಎಲ್ಲದನ್ನು ಕೂಡ ಕೊಟ್ಟರು, ಹೋಗಿ ನುಂಗಿ ಅಂತ ಹೇಳ್ಬಿಟ್ಟು, ಈಗ ಎರಡೆರಡು ದಿನಕ್ಕೆ ಒಂದೊಂದು ಅಂತ ಹೇಳ್ಬಿಟ್ಟು ಅವರು ಈ ರೀತಿಯಾಗಿ ಕೊಟ್ಟಿರ್ತಾರೆ ಟ್ಯಾಬ್ಲೆಟ್ನ, ಫುಲ್ಲು ಕ್ಲಿಯರ್ ಆಗೋ ರೀತಿ, ಅಬರ್ಷನ್ ಕ್ಲಿಯರ್ ಆಗೋ ರೀತಿ ಹೊಟ್ಟೆ ಒಳಗೇನೆ. ಸೊ ಹಂಗಾಗಿ ಅದೆಲ್ಲ ಕೂಡ ತೊಗೊಬಿಟ್ಟು ಬಂದ್ವಿ. ಮನೇಲಿ ನಿಜವಾಗ್ಲೂ ಅದು ಎಷ್ಟು ನೋವಿರುತ್ತೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅದು ಅನುಭವಿಸಿದಂಥ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಿರುತ್ತೆ ನಿಜವಾಗ್ಲೂ. ಅದು ನಾವು ಮಾತಲ್ಲೂ ಕೂಡ ಹೇಳೋದಕ್ಕಾಗಲ್ಲ. ಹೇಳ್ತಾರಲ್ಲ ಮಾಮೂಲಿ ಅಂದರೆ ಸಿ ಡಿ ಮಾಮೂಲಿ ಡಿಲ್ವರಿ ಆಗುತ್ತಲ್ವ, ಆ ನಾರ್ಮಲ್ ಡಿಲ್ವರಿಗಿಂತನೂ ಕೂಡ ಎರಡು ಪಟ್ಟು ನೋವಿರುತ್ತೆ ಅದು ಅಬರ್ಷನ್ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಸತ್ಯನೇ. ಅದು ಎಷ್ಟು ನೋವನ್ನ ಅನುಭವಿಸಿದ್ದೀನಿ ಅಂತ ಹೇಳಿದ್ರೆ ಯಪ್ಪ, ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಅಳ್ತಾ ಇದ್ದೀನಿ ನೋವು ತಡ್ಕೊಳಕ್ಕಾಗ್ದಲೆ. ಇನ್ನು ಹಾಸ್ಪಿಟಲಲ್ಲೂ ಕೂಡ ಅವ್ರೇನು ಇಟ್ಕೊಳ್ಳೋದಕ್ಕೆ ಹೋಗಲ್ಲ, ಯಾಕಂದರೆ ಅವ್ರು ರಿಸ್ಕ್ ತಗೊಳ್ಳೋದಕ್ಕೆ ಹೋಗಲ್ಲ, ನಮ್ಮನ್ನು ಮನೆಗೆ ಕಳಿಸ್ಬಿಡ್ತಾರೆ. ಮನೇಲೇ ನಾವು ನಾನು ಅಷ್ಟು ನೋವನ್ನ ಅನುಭವಿಸಿದ್ದೀನಿ ಅವತ್ತು. ಪ್ರತಿ ಒಂದು ಮೂರು ದಿನ ನಿಜವಾಗ್ಲೂ ಭಯಂಕರ ನೋವಿತ್ತು ಮಾತ್ರ. ಅದು ಅನುಭವಿಸಿದಂಥ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಿರುತ್ತೆ. ಮತ್ತು ನಾನು ಕೂಡ ತುಂಬಾ ವೀಕ್ ಇದ್ದೆ, ಯಾಕೆ ಹಂಗಾಯ್ತು ಏನು ನನಗಂತೂ ಸೀರಿಯಸ್ಸಾಗಿ ಗೊತ್ತಿಲ್ಲ. ಯಾಕೆಂದರೆ ನಾನು ತುಂಬ ವೀಕ್ ಇದ್ದೆ. ನನ್ನ ಮಗಳು ಕೊರೋನಾ ಟೈಮಲ್ಲಿ ಹುಟ್ಟಿದ್ದು, ಅವಾಗ ನಾನು ಚೆನ್ನಾಗಿ ಬಾಣಿತನೂ ಕೂಡ ನಾನು ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ಏಕೆಂದರೆ ಅವಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅಲ್ಲಿ ಒಂದು ಹತ್ತು ದಿನ ಇಲ್ಲಿ ಹತ್ತು ದಿನ ಹಿಂಗೆ ಓಡಾಡು ಓಡಾಡೋದೇ ಆಗೋಯ್ತು ಅವಳನ್ನ ಕರ್ಕೊಂಡು. ಅವಾಗ ಸರಿ ನಾನು ಬಾಣಿತನ ಮಾಡಿಸ್ಕೊಳ್ಳಿಲ್ಲ, ತುಂಬ ವೀಕ್ ಆಗೋಗ್ಬಿಟ್ಟೆ. ಅರವತ್ತೊಂಬತ್ತು ಕೆ ಜಿಯಿಂದ ನಲ್ವತ್ತೆಂಟು ಕೆ ಜಿಗೆ ಇಳಿದ್ಬಿಟ್ಟೆ ನಾನು. ಸೊ ಇದ್ದಕ್ಕಿದ್ದಂತೆ ವೆಯ್ಟ್ ಲಾಸ್ ಅಷ್ಟೊಂದು ಆಗೋಗ್ಬಿಡ್ತು ನನಗೆ. ಸೊ ಅದು ಒಂದು ಕಾರಣನೋ ಅಥವಾ ನನಗೆ ಥೈರಾಯ್ಡ್ ಬಂದಿದ್ದು ಒಂದು ಕಾರಣನೋ ಏನೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವುದೇ ಏನೇ ಆಗಿರಲಿ, ಬಟ್ ಆದರೆ ಹೆಣ್ಮಕ್ಳ ಬಗ್ಗೆ ಮಾತ್ರ ಯಾವುದೇ ರೀತಿಯಾದಂಥನೂ ಬೆರಳು ಮಾಡಿ ತೋರ್ಸೋಕೆ ಹೋಗ್ಬಾರ್ದು. ಏನೋ ಇವ್ರದ್ದೇ ತಪ್ಪು, ಇವ್ರದ್ದೇ ಏನೋ ಮಿಸ್ಟೇಕ್ ಅಂತ ಹೇಳಿ ಯಾರೂ ಕೂಡ ಹೇಳಕ್ಕೆ ಹೋಗ್ಬಾರ್ದು. ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಹಿಂಗೆ ಆದಾಗ ಕೆಲವೊಬ್ಬರು ಮಾತಾಡ್ತಾರೆ, ಏನೋ ಆಗಿರ್ಬೋದು ಹೆಂಗೋ, ಅವ್ರ ಮಾತುಗಳು ನಿಜವಾಗ್ಲೂ ಕೇಳೋಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ಫಸ್ಟೇ ನಮ್ಗೆ ಇಷ್ಟೊಂದು ಪೇಯ್ನ್ ಆಗ್ತಿರುತ್ತೆ, ನೋವಾಗ್ತಿರುತ್ತೆ, ಅದ್ರಲ್ಲಿ ಅವ್ರು ಬೇರೆ ಮಾತಾಡಿದಾಗ ಅದು ಇನ್ನೂ ನಮಗೆ ಎಷ್ಟು ನೋವಾಗುತ್ತೆ.
ನಮಗೆ ದೇಹದಲ್ಲಿ ಮೊದಲೇ ನಮಗೆ ನೋವಾಗ್ತಿರುತ್ತೆ, ಇನ್ನು ಮನಸ್ಸಿಗೂ ಬೇರೆ ಚುಚ್ಚಿದಂಗೆ ಮಾತಾಡ್ತಾರೆ. ನಿಜವಾಗ್ಲೂ ನನಗೂ ಕೆಲ ಕೆಲವೊಂದೊಂದು ವಿಷಯಗಳು ಚುಚ್ಚಿದಂಗೆ ಇತ್ತು. ಅದು ನನ್ನ ಮೊದಲೇ ದೇಹದಲ್ಲಿ ಇಷ್ಟೊಂದು ಪೇಯ್ನ್ ಇಟ್ಕೊಂಡು ಇಷ್ಟೊಂದು ಕಣ್ಣೀರು ಹಾಕ್ತಾ ಇದ್ದೀನಿ, ಇಷ್ಟೊಂದು ನೋವು ಅನುಭವಿಸ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದೊಂದು ಮಾತುಗಳು ನಿಜವಾಗ್ಲೂ ನನಗೂ ಕೂಡ ಬಹಳ ಅಂದರೆ ಬಹಳನೇ ನೋವು ಮಾಡ್ತು. ಆ ಟೈಮಲ್ಲಿ ಸಖತ್ತು ಹರ್ಟ್ ಆಯಿತು ನನಗಂತೂ ಕೆಲವೊಬ್ಬರು ಆಡಿದ ಮಾತುಗಳು. ಸೊ ಹಂಗಾಗಿ ಕೆಲವೊಂದು ಹೆಣ್ಮಕ್ಳು ಜೀವನದಲ್ಲಿ ಹಿಂಗಾದಾಗ ದಯವಿಟ್ಟು ಅವ್ರಿಗೇನು ಅನ್ನೋದಕ್ಕೆ ಹೋಗ್ಬೇಡಿ. ಈ ಸತಿ ಆಗಲಿಲ್ವಾ, ಖಂಡಿತವಾಗ್ಲೂ ಮುಂದಿನ ಸತಿ ಆಗೇ ಆಗುತ್ತೆ. ಒಂದು ಸತಿ ಅಬಾರ್ಷನ್ ಆಗ್ತಿದ್ದಂಗೆನೇ ಪದೇ ಪದೇ ಅಬಾರ್ಷನ್ ಆಗುತ್ತೆ ಅಂತ ಏನಿಲ್ಲ. ಸೊ ನಾನು ಕೂಡ ಡಾಕ್ಟ್ರ್ ಹತ್ರ ಕೇಳಿದೆ, ಹಿಂಗೆ ಒಂದು ಸತಿ ಹಿಂಗೆ ಅಬಾರ್ಷನ್ ಆಗಿದೆಯಲ್ಲ ಮತ್ತೆ ಹಿಂಗೆ ಅಂತ ಕೇಳಿದಾಗ, ಖಂಡಿತ ಏನು ಆ ಥರ ತಲೆ ಒಳಗೆ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮಗೆ ಫಸ್ಟ್ನೇದು ಚೆನ್ನಾಗೇ ಆಗಿದೆ, ಎರಡನೇದು ಹಿಂಗಾಗಿದೆ ಅಂದಮೇಲೆ ಯಾವುದೇ ರೀತಿಯಿಂದನೂ ಕೂಡ ತೊಂದರೆ ಇಲ್ಲ. ಪದೇ ಪದೇ ಏನಾದರೂ ಮೊದಲನೇ ಸತಿಯಿಂದನೇ ಪದೇ ಪದೇ ಏನಾದರೂ ಅಬಾರ್ಷನ್ ಆಗ್ತಾ ಅಂದರೆ ಕಂಟಿನ್ಯೂಸ್ ಆಗಿ ಅವಾಗೇನೋ ಒಂದು ತೊಂದರೆ ಇದೆ ಅಂತ ಹೇಳ್ಬೋದು. ನಿಮಗೆ ಒಂದು ಸತಿ ಆ ಥರ ಅಬಾರ್ಷನ್ ಆಗಿರೋದ್ರಿಂದ ಯಾವುದೇ ರೀತಿಯಿಂದಲೂ ಏನೂ ಕೂಡ ತೊಂದರೆ ಇಲ್ಲ, ನೀವೇನು ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು. ನಾನು ಕರೆಕ್ಟಾಗಿ ಕ್ಲಿಯರಾಗಿ ಡಾಕ್ಟ್ರ್ ಹತ್ರ ಎಲ್ಲ ವಿಚಾರಿಸ್ಕೊಬಿಟ್ಟೆ ನಾನು ಬಂದೆ. ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಕೆಲವೊಂದೊಂದು ಸಿಚುಯೇಷನಲ್ಲಿ ಈ ಥರ ಆದಾಗ ಅವ್ರಿಗೆ ಖಂಡಿತವಾಗ್ಲೂ ಧೈರ್ಯನೇ ಹೇಳಿ ಏನೂ ಆಗಲ್ಲ, ಮತ್ತೆ ಇನ್ನೊಂದು ಮಗು ಆಗುತ್ತೆ ಅಂತ ಹೇಳಬೇಕು ಹೊರತು ಚುಚ್ಚಿ ಮಾತಾಡೋದು ಖಂಡಿತವಾಗ್ಲೂ ಯಾರೂ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಸಮಾಧಾನ ಮಾಡೋಕ್ಕಾಗ್ಲಿಲ್ವಾ ಬಿಟ್ಬಿಡಿ, ಸಮಾಧಾನ ಮಾಡೋದಕ್ಕೆ ಹೋಗ್ಬೇಡಿ. ಆದರೆ ಖಂಡಿತವಾಗ ಆ ಹೆಣ್ಮಕ್ಳ ಹತ್ರ ಹೋಗ್ಬಿಟ್ಟು ಏನೇನೋ ಕೆಟ್ಟದಾಗಿ ಮಾತಾಡೋದು, ಏನೇನೋ ಹೇಳೋದು, ಅದನ್ನು ಮಾತ್ರ ದಯವಿಟ್ಟು ಯಾರೂ ಮಾತಾಡ್ ಮಾಡೋದಕ್ಕಂತೂ ಹೋಗಲೇಬೇಡಿ ನಿಜವಾಗ್ಲೂ. ಯಾಕೆಂದರೆ ಫಸ್ಟೇ ಅವರು ಎಷ್ಟು ನೋವನ್ನ ಅನುಭವಿಸಿರ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಮಾತ್ರ, ಅದೇ ನಮ್ಮಂಥ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತಿರುತ್ತೆ. ಸೊ ಹಂಗಾಗಿ ಅವ್ರ ಹತ್ರ ಹೋಗ್ಬಿಟ್ಟು ಇನ್ನೇನೇನೋ ಕಿವಿಗೆ ಮನಸ್ಸಿಗೆ ನೋವಾಗದೆ ಕಿವಿಗೆ ಬಂದು ಹೇಳೋದು, ಕಿವಿಗೆ ಬೀಳೋದು, ಅವರಿಗೆ ಯಾ ಎಲ್ಲೋ ಅಂತ ಗುಸು ಗುಸು ಅಂತ ಮಾತಾಡ್ತಾರೆ, ಆ ಹೆಣ್ಮಕ್ಳಿಗೆ ಕಿವಿಗೆ ಬಿದ್ದೇ ಬೀಳುತ್ತೆ ತಾನೇ. ಆಗ ಅವ್ರ ಮನ್ಸಿಗೆ ತುಂಬಾ ನೋವಾಗುತ್ತೆ, ಅಯ್ಯೋ ಹಿಂಗೆಲ್ಲ ಮಾತಾಡ್ತಾರಲ್ಲ ಹಾಗೆಲ್ಲ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನನ್ನ ಒಂದು ಈ ಒಂದು ಕರಾಳವಾದ ದಿನನೇ ನಿಜವಾಗ್ಲೂ ನನ್ನ ಲೈಫಲ್ಲಿ. ಸೊ ಹಂಗಾಗಿ ಇವತ್ತಿನ ಒಂದು ವಿಡಿಯೋನ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ ಅನ್ನಿಸ್ತು. ಸೊ ಎಷ್ಟೊಂದು ಜನ ಹೆಣ್ಮಕ್ಳು ಲೈಫಲ್ಲಿ ಈ ಥರ ಆಗಿರುತ್ತೆ, ಸೊ ನನ್ನ ಲೈಫಲ್ಲೂ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನು ಇದನ್ನು ಇವತ್ತಿನ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.